ಗಿಲ್ಲಿ ನಟನ ಒಂದು ಡ್ಯಾನ್ಸ್ ಅನ್ನ ನೋಡಿ ತುಂಬಾನೇ ಖುಷಿ ಪಟ್ಟಿದ್ದಾರೆ ಮಾಲಾಶ್ರೀ ಬೆಳಗುಂದಿ ಅವರು. ಎಸ್ ಹೌದು, ಮಾಲಾಶ್ರೀ ಬೆಳಗುಂದಿಗೂ ಕೂಡ ಗಿಲ್ಲಿ ನಟನ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ತುಂಬಾನೇ ಇಷ್ಟ ಆಗೋಯ್ತು. ಗಿಲ್ಲಿ ನಟ ಅಶ್ವಿನಿ ಅವರೊಟ್ಟಿಗೆ ಸೂಪರ್ ಆಗಿ ಕಾಲೇಜ್ ಫೆಸ್ಟ್ ಅಂತ ಏನ್ ರೌಂಡ್ ಇತ್ತು, ಅದರಲ್ಲಿ ಡ್ಯಾನ್ಸ್ ಅನ್ನ ಮಾಡ್ತಾರೆ. ಸೊ ಇಬ್ಬರು ಜಗಳ ಆಡ್ತಿದ್ದಂತವ್ರು ಈಗ ಒಟ್ಟಿಗೆ ಡ್ಯಾನ್ಸ್ ಮಾಡಿದ್ದಾರೆ. ಅದು ಪುನೀತ್ ರಾಜ್ಕುಮಾರ್ ಸಿನಿಮಾದ ಸಾಂಗಿಗೆ ಜಡ್ಜಸ್ ಗಳು ಬಂದಂತವ್ರು ತುಂಬಾನೇ ಇಷ್ಟಪಟ್ರು ಸುಷ್ಮಾ ಮತ್ತೆ ಪ್ರಿಯಾ ಅವರು. ಗಿಲ್ಲಿ ನಟ ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ಲಿ, ಈ ವಾರ ಸೇವ್ ಆಗ್ಲಿ ಅಂತ ತುಂಬಾ ಜನರು ಕೂಡ ಬಯಸ್ತಾ ಇದ್ದಾರೆ. ಮಾಲಾಶ್ರೀ ಅವ್ರಿಗೂ ಕೂಡ ಅಷ್ಟೇ ಒಳ್ಳೆ ಮನೋರಂಜನೆ ಸಿಗ್ತಾ ಇದೆ. ಅವರು ಕೂಡ ಪ್ರತಿದಿನ ನೋಡ್ತಾ ಇದ್ದಾರೆ. ಸಾಕಷ್ಟು ಒಳ್ಳೊಳ್ಳೆ ಕಂಟೆಸ್ಟೆಂಟ್ಸ್ ಗಳಿದ್ದಾರೆ. ಎಲ್ಲಾ ಕಂಟೆಸ್ಟೆಂಟ್ಸ್ ಗಳು ಕೂಡ ಮಾಲಾಶ್ರೀ ಅವರಿಗೆ ಅಂದ್ರೆ ಇಷ್ಟ. Balu Belagundi ಅವರು ಕೂಡ ಹೋಗ್ಬೇಕಾಗಿತ್ತು ಈ ಸೀಸನ್, ಬಟ್ ಮುಂದಿನ ಸೀಸನ್ ಖಂಡಿತವಾಗಿಯೂ ಕೂಡ ಹೋಗ್ತಾರೆ ಅನ್ನುವಂತ ಒಂದು ನಂಬಿಕೆ, ಭರವಸೆಯೂ ಸಹ ಇದೆ. ತುಂಬಾನೇ ಸಪೋರ್ಟ್ ಅನ್ನು ಸಹ ಮಾಡ್ತಾ ಇದ್ದಾರೆ ಮಾಲಾಶ್ರೀ ಬೆಳಗುಂದಿ ಅವರು. ನೀವು ಕೂಡ ನೋಡ್ತಾ ಇದ್ದೀರಾ ಬಿಗ್ ಬಾಸ್ ಕಾರ್ಯಕ್ರಮ, ನಿಮ್ಗೂ ಕೂಡ ಇಷ್ಟನ ಗಿಲ್ಲಿ ನಟ? ನೀವು ಕೂಡ ವೋಟ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.